ಎಲ್ರಿಗೂ ಒಂದು ಯೋಚನೆ ಇರುತ್ತೆ, ಯಾಕೆ ಕೆಲವೊಬ್ಬರು ತುಂಬ ಶ್ರೀಮಂತರಾಗಿರ್ತಾರೆ, ಇನ್ನು ಕೆಲವೊಬ್ಬರು ತುಂಬ ಬಡವರಾಗಿರ್ತಾರೆ. ಎಲ್ಲರೂ ಶ್ರೀಮಂತರಾಗೇ ಇರ್ಬೋದಲ್ವಾ? ಕೆಲವೊಬ್ರು ದೇವ್ರ ಮೇಲೆ ಅಪವಾದ ಹೊರಿಸ್ತಿರ್ತಾರೆ, ದೇವರು ಅನ್ನೋ ನಿದ್ದಿದ್ರೆ ಎಲ್ಲರನ್ನೂ ಶ್ರೀಮಂತರಾಗಿ ಇಡ್ತಿದ್ದ, ದೇವ್ರಿಲ್ಲ ಅಂತಾನೆ ಅನ್ಕೊಂಡ್ಬಿಡ್ತಾರೆ. ಈ ಥರ ಒಂದು ಯೋಚನೆ ನಮಗೆ ಯಾಕೆ ಬರುತ್ತೆ ಅಂದರೆ, ನಾವು ಅನ್ಕೊಂತೀವಿ ಹಣ, ಆಸ್ತಿ ಇವೆಲ್ಲ ಇದ್ರೇ ಇವುಗಳಿಂದನೇ ನಮಗೆ ಸುಖ, ಒಂದು ಸಂತೋಷ, ನೆಮ್ಮದಿ ಸಿಗೋದು ಅಂತ ಹೇಳಿ. ಸ್ನೇಹಿತರೆ, ನಮಗೆ ಒಂದು ಗೊತ್ತಿರಬೇಕು, ಸುಖ, ಒಂದು ಸಂತೋಷ, ಒಂದು ನೆಮ್ಮದಿ ಅನ್ನೋದು ವಸ್ತುಗಳಿಂದ ಸಿಗೋದಿಲ್ಲ. ನಾವು ಆ ರೀತಿ ಅನ್ಕೊತಾ ಇದ್ದೀವಿ ಅಂದರೆ ಸುತ್ತಮುತ್ತ ಒಂದು ಸೊಸೈಟಿ ನೋಡಿ ಆ ಥರ ಅನ್ಕೊಂತೀವಿ. ಆದರೆ ವಾಸ್ತವದಲ್ಲಿ ಸತ್ಯ ಇದಲ್ಲ. ಸತ್ಯ ಏನಂದರೆ, ಒಬ್ಬ ವ್ಯಕ್ತಿಯ ಸುಖ, ಸಂತೋಷ, ನೆಮ್ಮದಿ ಅನ್ನೋದು ಆಲೋಚನೆಯಲ್ಲಿ ಇರುತ್ತೆ. ನೋಡಿ, ಒಬ್ಬ ವ್ಯಕ್ತಿ ಯೋಚನೆ ಮಾಡ್ತಾನೆ, ನನಗೊಂದು ಕಾರ್ ಬೇಕು, ಆ ಕಾರ್ ಇದ್ರೆ ನಾನು ತುಂಬ ಖುಷಿಯಾಗಿರ್ತೀನಿ ಅಂತ ಹೇಳಿ. ಆ ವ್ಯಕ್ತಿ ಯಾವಾಗ ಈ ಥರ ಅನ್ಕೊಂತಾನೋ ಆ ಒಂದು ಕಾರ್ ತಗೊಳ್ಳೋವರೆಗೂ ಆ ವ್ಯಕ್ತಿ ಸಂತೋಷವಾಗೇ ಇರೋದಿಲ್ಲ. ಪ್ರತಿಯೊಂದು ದಿನನೂ ಅದೇ ಒಂದು ಯೋಚನೆಯಲ್ಲೇ ಇರ್ತಾನೆ, ಅದೇ ಒಂದು ಟೆನ್ಷನಲ್ಲೇ ಇರ್ತಾನೆ. ಇದೇ ರೀತಿ ಇನ್ನೊಬ್ಬ ವ್ಯಕ್ತಿ ಬೇರೆ ರೀತಿಯಲ್ಲಿ ಯೋಚನೆ ಮಾಡ್ತಾನೆ. ಅವನೇನು ಯೋಚನೆ ಮಾಡ್ತಾನೆ ಅಂದ್ರೆ, ಇವಾಗ ನನ್ನ ಹತ್ರ ಏನಿದೆಯೋ ಅದು ಸಾಕಪ್ಪ. ಒಬ್ರಿಗೆ ಮನೆ ಇಲ್ಲ, ನನಗೊಂದು ಸಣ್ಣ ಮನೆ ಇದೆ. ಒಬ್ಬರಿಗೆ ಕೆಲಸ ಇಲ್ಲ, ನನಗೊಂದು ಸಣ್ಣದೊಂದು ಕೆಲಸ ಇದೆ. ಕೆಲವೊಬ್ಬರಿಗೆ ಆರೋಗ್ಯನೇ ಇರಲ್ಲ, ಅಂದ್ರೆ ಅನಾರೋಗ್ಯದಿಂದ ಇರ್ತಾರೆ ಯಾವಾಗಲೂ. ನನಗೆ ಆರೋಗ್ಯ ಇದೆ, ನಾನು ಇದರಲ್ಲಿ ಆರಾಮಾಗಿರ್ತೀನಿ ಅಂತ ಅನ್ಕೊಂತಾನೆ. ಒಬ್ಬ ವ್ಯಕ್ತಿ ಹೇಗೆ ಆಲೋಚನೆ ಮಾಡ್ತಾನೆ, ಯೋಗಿ ಹೇಗೆ ಯೋಚನೆ ಮಾಡ್ತಾನೋ ಅದ್ರ ಮೇಲೆ ಆ ವ್ಯಕ್ತಿ ಸಂತೋಷ ಇರುತ್ತೆ.